Hi, welcome to Anuchandru YouTube channel. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಮಳವಳ್ಳಿ ಸಿಡಿ ಜಾತ್ರೆ ಮೋರ್ ಇನ್ಫಾರ್ಮೇಷನ್ ಕೊಡ್ತೀನಿ, ಬನ್ನಿ. ನಮ್ಮ ಮಳವಳ್ಳಿಯ MLA PM Narendra ಸ್ವಾಮಿಯವರು ಕೂಡ ಹಬ್ಬದಲ್ಲಿ ಭಾಗವಹಿಸಿದರು. ಪೇಟೆ ಬೀದಿ ಸಿದ್ದಪ್ಪಾಜಿ ದೇವಸ್ಥಾನದಲ್ಲಿ ಬಾಯಿ ಬೀಗ ಚುಚ್ಚಿಸ್ಕೊಂಡು, ತಂಬಿಟ್ಟಿನಾರತಿ ತಗೊಂಡು ದೇವಸ್ಥಾನಕ್ಕೆ ಹೋಗಿ ತಂಬಿಟ್ಟು ಮುರಿಸಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಊಟ ಮಾಡ್ಕೊಂಡು ಕಲರ್ಫುಲ್ಲಾಗಿ ರೆಡಿಯಾಗಿ ಲೈಟಿಂಗ್ಸು ಜಾತ್ರೆ ನೋಡೋಕೆ ಹೋದ್ವಿ. ಒಂದು ನಿಮಿಷ ಲೈಟಿಂಗ್ಸ್ ನೋಡ್ತಿದ್ದಾಗೆ ಮೈಸೂರು ನೆನಪಾಗೋಯ್ತು. ಲೈಟಿಂಗ್ಸ್ ಚೆನ್ನಾಗಿದೆ ಅಂತ ಫೋಟೋ ತೊಗೊಳ್ಳೋಣ ಅಂತ ಫೋನ್ ನೋಡಿದ್ರೆ 11:30 ಆಗಿತ್ತು. ಫೋಟೋಸ್ ತೆಗಿತಿದ್ದಾನೆ ಅಂತ ಪೋಸ್ ಕೊಟ್ಟರೆ ಅಣ್ಣ ವೀಡಿಯೋ ತೆಗಿತಾವನೆ. ಆಯಿತು ತಗೊಳಪ್ಪ, ವೀಡಿಯೋಸ್ಗೂ ಪೋಸ್ ಕೊಡ್ತೀವಿ ಅಂತ ವೀಡಿಯೋ ಮಾಡಿಕೊಂಡು ನೆಕ್ಸ್ಟ್ ಲೈಟಿಂಗ್ಸ್ ನೋಡೋದು ಕಂಟಿನ್ಯೂ ಮಾಡಿದ್ವಿ. ಒಂದು ರಿಲೀಫ್ಗೋಸ್ಕರ ರಜಾ ಹಾಕ್ಕೊಂಡು ನಾವು ಜಾತ್ರೆಗೆ ಅಂತ ಬಂದಿದ್ದೀವಿ. ಆದರೆ ಇವ್ರಿಗೆ ಇದೇ ಜೀವನ, ಇದೇ ಸಂಪಾದನೆ. ನಮ್ಮ ಮಿಡಲ್ ಕ್ಲಾಸ್ಗಳ ಆಸೆ ಕನಸುಗಳೇ ಹೀಗೆ. ಧೈರ್ಯ ಛಲದಿಂದ ಇದ್ದರೆ ಗುರಿ ಮುಟ್ತೀವಿ. ಇಲ್ಲ ಆಗಲ್ಲ, ನನ್ನ ಜೀವನ ತುಂಬ ಕಷ್ಟ ಅಂತ ಅಂದರೆ ಅವತ್ತೇ ನಮ್ಮ ಜೀವನ ಮುಗ್ದೋಗುತ್ತೆ. Have faith in life. 12 ಗಂಟೇಲಿ ಜಾಸ್ತಿ ಜನ ಇರಲ್ಲ ಅಂದ್ಕೊಂಡೋದ್ರೆ ಈ ರಾತ್ರಿಲೂ ಇಷ್ಟೊಂದು ಜನ ಇದ್ದರು. ಹುಡುಗೀರು ಓಲೆ ಬಳೆ ಸರ ನೋಡ್ತಿದ್ರೆ ಹುಡುಗರು ಅವ್ವ ಅಪ್ಪ ಅಂತ ಪೀಪಿ ಊದ್ಕೊಂಡು ನಿಂತಿದ್ರು. ಹಬ್ಬದ ದಿನನಾದರೂ ದೇವರು ನಮ್ಮಿಂದ ಸ್ವಲ್ಪ ನೆಮ್ಮದಿಯಾಗಿರಲಿ ಅಂತ ಅಪ್ಲಿಕೇಶನ್ ಎಲ್ಲ ಏನು ಹಾಕಕ್ಕೆ ಹೋಗಲಿಲ್ಲ. ನಮ್ಮ ಅಕ್ಕನ ಬರ್ಡೇಗೆ ಲಾಸ್ಟ್ ವಿಶ್ ಮಾಡಿಬಿಟ್ಟು ನಾವೂ ಏನೋ ಸ್ವಲ್ಪ 500 1000 ಫೋಟೋಸ್ ತಗೊಂಡು, ಆದ್ರೂ ಇನ್ನೊಂದು 500 ಫೋಟೋಸ್ ತಗೋಬೇಕಿತ್ತು ಅನಿಸ್ತಿತ್ತು. ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು.
ಯಾರೋ ಆಟಾಡೋಕೆ ಹೋಗ್ಬಿಟ್ಟು ಭಯ ಪಡ್ತಿದ್ರೆ ಆಹಾಹಾ, ಇವರ ಮುಖಗಳಲ್ಲಿ ಮಂದಹಾಸ ಮೂಡುತ್ತಿದೆ. ನಮ್ಮ ಗ್ಯಾಂಗ್ ಅವರಂತೂ ಜಾಯಿಂಟ್ ವೀಲ್ ಆಡೋಕ್ಕೆ ಫುಲ್ಲು ಜೋಶಲ್ಲಿದ್ರಪ್ಪ. ನಮ್ಮ ಅಕ್ಕ ಜೋಶಲ್ಲೇನೋ ಹತ್ತದು ಹತ್ಬಿಟ್ಲು. ಒಂದೆರಡು ರೌಂಡು ಸ್ಪೀಡ್ ಆಯ್ತಿದ್ದಂಗೆ ಅಕ್ಕಂಗೆ ಫುಲ್ಲು ಮೀಟ್ರ್ ಆಫು. ನಾವಂತೂ ನಮ್ಮ ಅಕ್ಕನ ಗೋಳಾಡಿಸ್ಕೊಂಡು ಫುಲ್ಲು ಎಂಜಾಯ್ ಮಾಡ್ದೋ. ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಅಪ್ಪ. ನನಗೆ ಸೆಕ್ಯೂರಿಟಿ ಎಲ್ಲ ಬೇಡ ಅಂದ್ರೂ, ಮೇಡಮ್ ನಿಮಗೆ ಫ್ಯಾನ್ಸ್ ಫಾಲೋವರ್ಸ್ ಜಾಸ್ತಿ, ಕ್ರೌಡ್ ಎಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಮೇಡಮ್ ಅಂತ ಜೊತೆಯಲ್ಲೇ ಬರ್ತಿದ್ರು. ನಾನು ಬೇಡ, ನಂಗೆ ಸ್ವಲ್ಪ ಫ್ರೀಡಮ್ ಬೇಕು ಅಂತ ಕಳಿಸ್ಬಿಟ್ಟೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ನಮ್ಮ ಸಿಡಿ ಮರ ಫುಲ್ಲು ಬಲೂನ್ಸಿಂದ ಮಿಂಚ್ತಾ ಇದೆಯಪ್ಪ. ನಮ್ಮ ಮುತ್ತಜ್ಜಿ ಹೇಳ್ತಿದ್ರು, ಸಿಡಿ ಮರನ ಒಂದೇ ಮರದಿಂದ ಮಾಡಿರೋದಂತೆ. ತುಂಬ ವರ್ಷಗಳ ಹಿಂದೆ ಸಿಡಿ ಮರಕ್ಕೆ ಮನುಷ್ಯರನ್ನ ಕಟ್ತಿದ್ರಂತೆ. ಅದರಿಂದ ಒಬ್ಬ ಬಿದ್ದು ಸತ್ತೋಗಿದ್ರಿಂದ ಇವಾಗ ಗೊಂಬೆನ ಕಟ್ತಾರೆ.
ಜಾತ್ರೆಲಿ ಸುತ್ತು ಸುತ್ತು ನನಗಂತೂ ಕಾಲು ನೋವು ಬಂದ್ಬಿಟ್ಟಿತ್ತಪ್ಪ. ಬರಬೇಕಾದ್ರೇ ನನ್ನ ಕಸಿನ್ಸ್ಗೆ ಹೇಳ್ದೆ, ಬೈಕಲ್ಲಿ ಬರೋಣ ಕಣ್ರೆ ಅಂತ. ಎಲ್ಲ ಒಟ್ಟಿಗೆ ಮಾತಾಡ್ಕೊಂಡು ಹೋದರೆ ಏನು ಕಾಲು ನೋವು ಬರಲ್ಲ ಅಂತ ಅಂದ್ಕೊಂಡು ಬರಬೇಕಿದ್ರೆ ಜಿಂಕೆ ಥರ ಬಂದ್ಬಿಟ್ಟು ಇವಾಗ ಆಮೆ ಥರ ಹೋಗ್ತವ್ರೆ.
ಇವತ್ತು ಮಳವಳ್ಳಿ ಮೇಲೆ ಬಂದೆ. ನಾನು ದೂರದಿಂದ ನೋಡ್ಬೇಕಾದ್ರೆ ಯಾವುದೋ ಅದ್ಧೂರಿಯಾದಂತ ಒಂದು ಪಿಕ್ಚರ್ ರಿಲೀಸ್ ಆಗಿದೆ. ಸಿಕ್ಕಾಪಟ್ಟೆ ಬ್ಯಾನರ್ಗಳು, ವಿನಾರ್ಗಳು, ಥಿಯೇಟರ್ ಕಾಣ್ತಾ ಇಲ್ಲ. ನಾನು ಯೋಚನೆ ಮಾಡ್ಕೊಂಡ್ ಬಂದು, ಯಾವ ಪಿಕ್ಚರ್ ಅಪ್ಪ ರಿಲೀಸ್ ಆಗಿದೆ ಈ ತರ ಅನ್ಬಿಟ್ಟು ಅಂತ ಬಂದೆ. ಹತ್ರ ಬಂದ್ರೆ ನಾಡಿದ್ದು ನಮ್ಮ ಪಿಕ್ಚರ್ಗೆ ರೆಡಿ ಆಗ್ತಾರೆ ಥಿಯೇಟರ್ ಅದು.
Happy birthday to you, happy birthday to you, happy birthday to you Puri, happy birthday. ಮನೆಗೆ ಬರೋಷ್ಟರಲ್ಲಿ ಟೈಮು 2:45 ಆಗಿತ್ತು. ಚಳಿಗೆ ಬಿಸಿ ಬಿಸಿ ಟೀ ಕುಡ್ಕೊಂಡು ಹೋಗಿ ದಬಾಕೊಂಡ್ವಿ. 2 ಅವರ್ ಮಲ್ಕೊಂಡ್ವಿ ಅಷ್ಟೇ.
ಪೀಠಿಗಲ್ಲಿರ್ತಕ್ಕಂಥ ಭಕ್ತಾದಿಗಳು ಹಾರಗಳನ್ನು ಭಕ್ತಾದಿಗಳು ನೀವು ಶಾಂತಿಯುತವಾಗಿ ಆಗಬೇಕು.
ಅಷ್ಟರಲ್ಲಿ ಸಿಡಿರಣ ಬಂದೇ ಬಿಡೋದಾ.
ಈಗ ತಾನೇ ಸಿಡಿರನ್ನ ತಿರುಗ್ತಾ ಇದೆ. ಮೊದಲನೇ ಸುತ್ತನ್ನ ಈಗ ಸಿಡಿರನ್ನ ತಿರುಗ್ತಾ ಇದ್ದಾನೆ. ದಯವಿಟ್ಟು ಎಲ್ಲ ಯುವಕ ಮಿತ್ರರು ಶಾಂತಿಯುತವಾಗಿ ಸಿಡಿರನ್ನ ತಿರುಗಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದಾರೆ. ಯುವಕರು ಭಕ್ತಾದಿಗಳು ಜಾಗ ಕೊಡ್ಬೇಕು, ಜಾಗ ಕೊಡಬೇಕು. ಇನ್ನು ಸ್ವಲ್ಪ ಹಿಂದೆ ಬರ್ಬೇಕು ಅಂತ ಕಾಣ್ತಾ ಇದೆ. ಸಿಡಿ ಹಿಂದೆ ಬರ್ಬೇಕು, ಸಿಡಿ ಮರ ಬರ್ಬೇಕು, ಹಿಂದೆ ಬರ್ಬೇಕು, ಸಿಡಿ ಮರ ಹಿಂದೆ ಬರಬೇಕು. ಹೆಚ್ಚಿನ ರೀತಿಯಲ್ಲಿ ಅಲಂಕಾರವನ್ನು ಮಾಡಿ ನಮ್ಮ ಸಿಡಿರನ್ನ ತಿರುಗ್ತಾ ಇದೆ. ಸಾವಿರಾರು ಭಕ್ತಾದಿಗಳು ಈ ಸಿಡಿರನ್ನ ಹೆಚ್ಚಿನ ರೀತಿಯಲ್ಲಿ ವೈಭವದಿಂದ ನೋಡುತ್ತಾರೆ. ಮೊದಲನೇ ಸುತ್ತು ಸಿಡಿ ತಿರುಗಿದೆ, ಎರಡನೇ ಸುತ್ತಿನ ಪ್ರವೇಶವನ್ನು ಮಾಡ್ತಾ ಇದೆ, ಎರಡನೇ ಸುತ್ತಿನ ಪ್ರವೇಶವನ್ನು ಮಾಡ್ತಾ ಇದೆ. ದಯವಿಟ್ಟು ಭಕ್ತಾದಿಗಳ ಜಾಗವನ್ನು ಕೊಡಬೇಕು. ಯಾರು ಕೀಪಿಗಳಿಂದ ಆಗಲಿ ಹಾರಗಳಿಂದ ಆಗಲಿ ಯಾರೂ ಕೇಳಬಾರದು. ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕಾರವನ್ನು ನೀಡಿ ಕರೆದುಕೊಂಡು ಹೋಗಬೇಕಂತ ಕೇಳಿಕೊಳ್ಳುತ್ತೇವೆ. ಎಲ್ಲ ನಮ್ಮ ಪೇಟೆ ಬೀದಿ ಯಜಮಾನರುಗಳು ಈ ಸಾರಿ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಎಲ್ಲ ಯುವಕ ಮಿತ್ರರು ದಯವಿಟ್ಟು ಯಾರು ಜಾಗವನ್ನು ಕೊಡಬೇಕು. ಎರಡನೇ ಸಾರಿ ಸಿಡಿ ಉಳಿತಾ ಇದೆ, ಮೂರನೇ ಸಾರಿಗೆ ಸಿಡಿ ಈಗ ತಿರುಗ್ತಾ ಇದೆ, ಮೂರನೇ ಬಾರಿ ಈಗ ಸಿಡಿ ತಿರುಗ್ತಾ ಇದೆ. ಇನ್ನೇನು ಸಿಡಿ ತಿರುಗನೆ ಮುಕ್ತಾಯ ಹಂತಕ್ಕೆ ಬಂದಿದೆ. ಆದ್ದರಿಂದ ಎಲ್ಲ ಯುವಕ ಮಿತ್ರರು ದಯವಿಟ್ಟು ಯಾರು ಪೀಠಿಗಳನ್ನ ಕೀಳಬಾರದು, ಹಾರಗಳನ್ನ ಕೀಳಬಾರದು. ತಾವು ಹಾಕತಕ್ಕಂಥ ಹಾರಗಳನ್ನ ಶಾಂತಿಯುತವಾಗಿ ಹಾಕಿ ಯಾರು ಗಲಾಟೆಗಳನ್ನ ಮಾಡಿಕೊಳ್ಳಬಾರದು. ಅಕ್ಕಪಕ್ಕದ ಸುತ್ತಮುತ್ತಲ ನಮ್ಮ ಭಕ್ತಾದಿಗಳು ಆಗಮಿಸಿದ್ದಾರೆ. ಮಳವಳ್ಳಿ ಪಟ್ಟಣದಲ್ಲಿ ತಿರುಮಲ ಸಿಡಿ ಏ ಸೌಂದರ್ಯ ಅಂತ ಎಲ್ಲಾ ಜನಗಳು ಇದನ್ನ ಕಣ್ತುಂಬ ನೋಡುತ್ತಿದ್ದಾರೆ. ಆದ್ದರಿಂದ.
ಸಿಡಿಮರ ಮೂರು ಸುತ್ತು ಸುತ್ತಾದ್ಮೇಲೆ ಹರಕೆಗೆ ಅಂತ ಬಿಟ್ಟಿರೋ ಮರಿನ ಕುಯ್ತಾರೆ. ಸಿಡಿಮರನೂ ಹೊರಡ್ತಿತ್ತು. ಕೈ ಮುಕ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಹಿಂದೆ ಬಂದ ಪಟ್ಲದಮ್ಮ ದೇವ್ರಿಗೂ ಕೈ ಮುಕ್ಕೊಂಡು ಮನೆ ಕಡೆ ಹೊರಟ್ವಿ.
ನಮ್ಮ ಮನೆ ಹತ್ರ ಕಡ್ಬಡಯ್ಯ ಬಂದಿದ್ರು. ಎಲ್ರಿಗೂ ಆಶೀರ್ವಾದ ಮಾಡಿ ವಿಡಿಯೋ ಮಾಡ್ತೀವಿ ಅಂದಿದ್ದಕ್ಕೆ ಸಪೋರ್ಟ್ ಮಾಡಿದ್ರು. ಮುಂದೆ ಮನೆ ಪಾಪು ಬಂದಿದ್ಲು. ಅವಳು ಎಷ್ಟು ಮಾತಾಡ್ತಾಳೆ ಅಂತ ನೀವೇ ನೋಡಿ. ಚಿಟ್ಟೆ, ನಿನ್ನ ಹೆಸರು? ಕಾರುಣ್ಯ. ನಿಮ್ಮ ಮನೆಗೆ ಹೋಗಲ್ಲ ನೀನು? ಯಾಕೆ? ಇಲ್ಲಿ ಯಾಕಿದೀಯ ಮತ್ತೆ? ಹೋಗು ನಿಮ್ಮ ಮನೆಗೆ ನೀನು. ಹಿಂಗೆ ಕಟ್ ಮಾಡಿದ್ರೆ ಹೇಳ್ಬೇಕಾ ಹಂಗೆ? ಏನಂತ ಹೇಳ್ಬೇಕು? Happy birthday. ಯಾರ್ದು? ಯಾರ್ದು ಹ್ಯಾಪಿ ಬರ್ಡೇ? ಏ ಕಾರುಣ್ಯ ಲೇ, ನಿಮ್ಗೊಂದು ಸೀಕ್ರೆಟ್ ಹೇಳ, ಜಾತ್ರೆ ನಡೆಯೋ ಫಸ್ಟ್ ಡೇ, ಸೆಕೆಂಡ್ ಡೇ ನಾವೇನು ತಗೊಳ್ಳೋಕ್ಕೆ ಹೋಗಲ್ಲ. ಲಾಸ್ಟ್ ಡೇ ಹೋಗಿ ಅವ್ರು ಹೇಳಿದ ರೇಟ್ಗಲ್ಲ, ನಾವು ಹೇಳಿದ ರೇಟ್ಗೆ ತುಂಬ ಥಿಂಗ್ಸ್ ತಗೊಬರ್ತೀವಿ. ಇಲ್ಲಿಗೆ ನನ್ನ ಸಿಡಿ ವ್ಲಾಗ್ ಮುಗೀತು. ಇದೇ ಥರ ವಿಡಿಯೋಗಾಗಿ Anuchandru ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕೆಳಗಡೆ ಕೊಟ್ಟಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care. Thanks for watching.